ಕನ್ನಡ ಮತ್ತು ತಂತ್ರಜ್ಞಾನಗಳು ಪರಸ್ಪರ ಪೂರಕವಾಗಿವೆ. ಕನ್ನಡ ತನ್ನ ಪ್ರಾಚೀನ ಸಾಂಸ್ಕೃತಿಕ ಬೇರುಗಳನ್ನು ಕಳೆದುಕೊಳ್ಳದೆ ನವ ತಂತ್ರಜ್ಞಾನಗಳ ಮೂಲಕ ವಿಶ್ವದತ್ತ ಹೆಜ್ಜೆ ಇಡುತ್ತಿದೆ. ಡಿಜಿಟಲ್ ಪ್ರಪಂಚದಲ್ಲೂ ಕನ್ನಡವನ್ನು ಬಳಸಿದರೆ ಕನ್ನಡ ಭಾಷೆಯ ಭವಿಷ್ಯ ಪ್ರಜ್ವಲಿಸುತ್ತದೆ ಎಂದು ಮೈಸೂರು ಎಂಇಟಿ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಮೈಸೂರು ಮಹಾರಾಜ ತಾಂತ್ರಿಕ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾ.ಎಸ್. ಮುರಳಿರವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದ ಕನ್ನಡ ಸಾಹಿತ್ಯ ಪರಿಷತ್ ಭವನದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು, ಕ್ಷೀರಸಾಗರ ಮಿತ್ರಕೂಟ ಕೀಲಾರ ಮಂಡ್ಯ ಜಿಲ್ಲೆ, ಕನ್ನಡ ಸಾಹಿತ್ಯ ಪರಿಷತ್ತು ಪಾಂಡವಪುರ ಹಾಗೂ ಮಂಡ್ಯ ಜಾನಪದ ಜನ್ನೆಯರು ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿದ್ದ ಕನ್ನಡ ಭಾಷೆ ಮತ್ತು ತಂತ್ರಜ್ಞಾನ ಎಂಬ ವಿಷಯ ಕುರಿತು ವಿಚಾರಗೋಷ್ಠಿಯಲ್ಲಿ ಮಂಡಿಸಿದ್ದ ವಿಷಯ ಹೀಗಿತ್ತು. ಕನ್ನಡವು ಒಂದು ಭಾಷೆಯಲ್ಲ, ಅದು ನಮ್ಮ ಸಂಸ್ಕೃತಿ, ಇತಿಹಾಸ ಮತ್ತು ಅಸ್ಮಿತೆಯ ಪ್ರತಿಬಿಂಬ. ಸಾವಿರಾರು ವರ್ಷಗಳ ಇತಿಹಾಸವಿರುವ ಕನ್ನಡ ಭಾಷೆಯು ಇಂದು ಜಾಗತೀಕರಣ ಮತ್ತು ತಂತ್ರಜ್ಞಾನ ವೇಗದ ಯುಗದಲ್ಲಿ ಹೊಸ ಸವಾಲುಗಳನ್ನು ಮೆಟ್ಟಿ ನಿಲ್ಲಲು ಮತ್ತು ಭಾಷೆಯನ್ನು ಮುಂದಿನ ಪೀಳಿಗೆಗೆ ಪರಿಣಾಮಕಾರಿಯಾಗಿ ತಲುಪಿಸಲು ತಂತ್ರಜ್ಞಾನದ ಪಾತ್ರ ಅತ್ಯಂತ ಮಹತ್ವವಾಗಿದೆ.
ತಕೊಂಡ್ರೆ
ತಂತ್ರಜ್ಞಾನವು ಕನ್ನಡವನ್ನು ಒಂದು ಡಿಜಿಟಲ್ ಯುಗದ ಭಾಷೆಯಾಗಿ ರೂಪಿಸುವಲ್ಲಿ ಪ್ರಬಲ ಸಾಧನವಾಗಿದೆ ಎಂದು ಹೇಳಿದರು.
ಎಷ್ಟು ಸೊಗಸಾಗಿದೆ ನೋಡಿ. ಇದನ್ನ ಹೇಳಿದ್ರೆ ಭಾಷೆ ಯಾವ್ದಾರ ಒಂದು ಭಾಷೆಯಲ್ಲಿ ಹೇಳಿದ್ರೆ ಅದು ಆ ಸಂತೋಷ ವ್ಯಕ್ತ ಆಗುವಂಥದ್ದು. ಭಾವ ರಾಗ ಎಲ್ಲ ಮೂರು ವರ್ಡ್ ನಮ್ಗೆ ಗೊತ್ತಿರ್ತಕ್ಕಂಥದ್ದೇ, ಭಾವ ರಾಗ ತಾಳ. ಭಾರತ ಅದು ಸ್ವಲ್ಪ ಸಣ್ಣ ಪುಟ್ಟ ಆ ಕಡೆ ಈ ಕಡೆ ಅಡ್ಜಸ್ಟ್ಮೆಂಟ್ ಇರ್ಬೋದು, ಆದ್ರೆ ನಾವು ಅಡ್ಜಸ್ಟ್ ಮಾಡ್ಕೊಂಡ್ಬೇಡ. ಭಾವ ಭಾರತ ಅಂದ್ರೆ ಭಾವ, ಅದಕ್ಕೆ ಇರ್ತಕ್ಕಂಥ ಸಂಗೀತ, ಅದಕ್ಕಿರ್ತಕ್ಕಂಥ ತಾಳ, ಅದೇ ನಮ್ಮ ದೇಶ ಭಾರತ ಅಂತದ್ದು, ಭಾವ ರಾಗ ತಾಳ ಅಂತಂತದ್ದು. ಹಾಗಾಗಿ ಈ ಭಾಷೆಗೆ ಎಷ್ಟೊಂದು ಮಹತ್ವ ಇದೆ. ಎಷ್ಟೋ ಸರಿ ನಾವು ಅನ್ಕೊಳ್ತಾ ಇರ್ತೀವಿ, ನಾವು ಪಾಠ ಮಾಡ್ಬೇಕಾದ್ರೆ ಇದೆಲ್ಲ ಆ ಕೆಂಪಲ್ಲಿರ್ತಕ್ಕಂಥ ಯಾವುದೋ ಮಾರ್ಕಿಂಗು, ಆ ಕ್ಷೀರಸಾಗರ ಮಿತ್ರಕೂಟ ಅಂತಿದೆ. ಯಾರು ಅನಕ್ಷರಸ್ಥರಿಗೆ ಅಥವಾ ಇನ್ಯಾರೋ ಬೇರೆ ದೇಶದವ್ರು ಕರ್ಕೊಂಡು ಬಂದು ಇಟ್ರೆ ಅದು ಯಾವ್ದೋ ಕೆಂಪಲ್ಲಿರ್ತಕ್ಕಂಥ ಯಾವುದೋ ಒಂದು ಬಣ್ಣದಲ್ಲಿ ಬರೆದಿರ್ತಕ್ಕಂಥ ಒಂದು ಮಾರ್ಕಿಂಗು. ಆದ್ರೆ ಅದನ್ನ ವ್ಯಕ್ತಪಡಿಸಿದಾಗ ಕ್ಷೀರಸಾಗರ ಅಂತ ಆ ವರ್ಡನ್ನು ಹೇಳಿದಾಗ, ನಮ್ಮ ಭಾಷೆಯಲ್ಲಿ ಹೇಳಿದಾಗ ಆಗುವಂತಹ ಸಂತೋಷ, ಫೀಲಿಂಗ್ ಏನಿದೆ ಅದನ್ನ ಯಾವ ರೀತಿಯಲ್ಲೂ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತಿರ್ತಕ್ಕಂಥದ್ದು. ಯಾವ್ದು ಎಲ್ಲ ಜನ ಕನ್ನಡ ಉಪಯೋಗಿಸ್ತಾ ಇದ್ದಾರೆ, ಚಪ್ಪಾಳೆ ಹೊಡೆಯುವ ಒಂದು ನಿಜವಾಗ್ಲೂ ನಶಿಸಿ ಹೋಗಿರ್ತಕ್ಕಂಥ ಅಂತ ನಮ್ಮ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಮಕ್ಕಳೆಲ್ಲ ಟೈಪ್ ಮಾಡ್ತಾರೆ, NANNU BARTHNE ಬರ್ತೀನಿ ಅಂದ್ರೆ ಅವನು he wanted to communicate in Kannada, but ಅವನಿಗೆ ಇಂಗ್ಲಿಷ್ ಬರ್ತದೋ ಇಲ್ಲ ಗೊತ್ತಿಲ್ಲ. ಅವನು ಏನೇನೋ ನಾನು ಬರ್ತಾ ಇದ್ದೀನಿ ಏನೋ ಒಂದು ಹೊಡೆದ ಹೋಯ್ತು. ಅಂದ್ರೆ ಕನ್ನಡವನ್ನ ಉಪಯೋಗಿಸ್ಲಿಕ್ಕೆ ನಾವು ಸುಮ್ಮನೆ ಫೇಸ್ಬುಕ್ ಇದನ್ನ ಬೈತಾ ಇರ್ತೀವಿ. ನೋ, ಎಷ್ಟು ನಮಗೆ ಉಪಕಾರ ಮಾಡಿದೆ ಅಂತಂದ್ರೆ ಕನ್ನಡ ಭಾಷೆ 300 ವರ್ಷ ಆದ್ರೂ ಈ ಫೇಸ್ಬುಕ್ ಟ್ವಿಟರ್ ಇದರಿಂದ ಖಂಡಿತ ನಾಶ ಆಗಲ್ಲ. ಈ ಸೋಷಿಯಲ್ ಮೀಡಿಯಾದಿಂದ ನಾವು ಅಷ್ಟು ಅಷ್ಟು ಚೆನ್ನಾಗಿ ಉಪಯೋಗಿಸ್ಕೊಳ್ತಾ ಇದೀವಿ.
ನೆಗೆಟಿವ್ ಇದ್ರೆ ಇರ್ಬೋದು, ಅದು ಬೇರೆ ಪ್ರಶ್ನೆ. ಆದ್ರೆ ಕನ್ನಡದ ನೀವು ಅಸ್ತಿತ್ವವನ್ನು ಹುಡುಕಿದ್ರೆ ನಿಜವಾಗ್ಲೂ ಫೇಸ್ಬುಕ್, ಯೂಟ್ಯೂಬ್ ಇವೆಲ್ಲ ಸೋಷಿಯಲ್ ಮೀಡಿಯಾಗಳು ನಿಜವಾಗ್ಲೂ ಟ್ರೆಮೆಂಡಸ್ ಟ್ರೆಮೆಂಡಸ್ ಡೆವಲಪ್ಮೆಂಟ್. ನಾನು ನನ್ನ ವಾಟ್ಸಪ್ ಅಲ್ಲಿ ಮಾತ್ರ 99% ನಾನು ಕನ್ನಡದಲ್ಲೇ ಬರೆದಿದ್ದು, ಯಾರು ಬರ್ದು. ಯಾಕೆ ಅಂತಂದ್ರೆ ನಾವು ಕನ್ನಡದವರು, ನಾವು ಮುಂಚೆಯಿಂದ ಕನ್ನಡದವರು, ಅದು ಬೇರೆ ಪ್ರಶ್ನೆ. ಆದ್ರೆ ಒಬ್ಬೊಬ್ರು ಸಣ್ಣ ಸಣ್ಣ ಪ್ರಮಾಣದಲ್ಲಿ ಅದನ್ನ ಬೆಳೆಸ್ಕೊಳ್ತಾ ಹೋಯ್ತು ಅಂದ್ರೆ ತಂತ್ರಜ್ಞಾನದ ಮುಖಾಂತರ ಕನ್ನಡ ಉಳಿಯುತ್ತದೆ. ಇವತ್ತು ಎಷ್ಟೋ ಜನ ಪುಸ್ತಕ ಓದ್ತಾ ಇರ್ಬೋದು, ಬೇರೆ ಟೆಕ್ನಾಲಜಿಯಿಂದ ಪುಸ್ತಕ ಓದ್ತಾರೆ, ಟೆಕ್ನಾಲಜಿ ಮುಖಾಂತರ ಪುಸ್ತಕಗಳು ಓದ್ತಾರೆ. ಇವತ್ತೆಲ್ಲ ನೀವೆಲ್ಲ ಕಿಂಡಲ್ ಅಂತ ನೋಡಿರ್ಬೋದು, ನೀವು ಕಿಂಡಲ್ ಮುಖಾಂತರ ಪುಸ್ತಕಗಳು ಓದ್ಬೋದು. ನಾನು ಪುಸ್ತಕವನ್ನ ಈ ರೀತಿನೇ ಓದ್ಬೇಕು ಅಂತ ಯಾಕಪ್ಪ ಸುಮ್ಮನೆ ಹೇಳ್ತೀರಿ ಎಲ್ಲರೂ? Not really required actually. ಈಗ ನಾವು ಎಲ್ಲಾನು ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಇವತ್ತೆಲ್ಲ ಫ್ಲೈಟ್ ಅಲ್ಲಿ ಓಡಾಡ್ತಾ ಇದೀವಿ, ಟ್ರೈನ್ ಅಲ್ಲಿ ಓಡಾಡ್ತಾ ಇದೀವಿ, ಕಾರ್ ಓಡಾಡ್ತಾ ಇದೀವಿ. ನಮ್ಮಪ್ಪ ಮಾತ್ರ ಎತ್ತಿನ ಗಾಡಿ ಓಡಾಡ್ತಿದ್ದ, ನೀನು ಎತ್ತಿನ ಗಾಡಿಯಲ್ಲಿ ಓಡಾಡು ಅಂತ ಯಾಕೆ ಹೇಳ್ಬೇಕು? ಅವರು ಎತ್ತಿನ ಗಾಡಿಯಲ್ಲಿ ಓಡಾಡ್ತಾ ಇದ್ರು, ಅವಾಗ ಇರ್ಲಿಲ್ಲ. ಇವತ್ತು ಟ್ರೈನು, ಬಸ್ಗಳು, ಕಾರ್ಗಳು ಇರೋದ್ರಿಂದ ನಾವು ಅದರಲ್ಲಿ ಓಡಾಡ್ತಾ ಇದೀವಿ. ಹಾಗೆ ಇವತ್ತೆಲ್ಲ ಟೆಕ್ನಾಲಜಿ, ಆ ಪುಸ್ತಕ ಅವಶ್ಯಕತೆ ಇಲ್ಲ, ಪುಸ್ತಕದ ಅವಶ್ಯಕತೆ ಇಲ್ಲ. ಇವತ್ತೆಲ್ಲ ಟೆಕ್ನಾಲಜಿ ಬಂದಿರೋದ್ರಿಂದ ಇವೆಲ್ಲ ಈ ಬುಕ್ಕಲ್ಲೇ ಇದನ್ನು ಮೆಟೀರಿಯಲ್ ಇದರಲ್ಲೇ ಟೆಕ್ನಾಲಜಿ ಮುಖಾಂತರ ಓದ್ಕೊಳ್ಳೋಣ. ಸೊ ಹಾಗಾಗಿ ಈ ಫೇಸ್ಬುಕ್, ಟ್ವಿಟರ್, ಈ ಸೋಷಿಯಲ್ ಮೀಡಿಯಾದಿಂದ ನಮ್ಮ ಕನ್ನಡ ಅತ್ಯುತ್ತಮವಾಗಿ ತಂತ್ರಜ್ಞಾನ ಮುಂದುವರೆದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಈ ವರ್ಡ್ ಅನ್ನ ಕೇಳಿರ್ಬೋದು ತಾವು, ಇದು ಇಷ್ಟು ಸಾಕಾಗಲ್ಲ, ಇಷ್ಟು ಸಾಕಾಗಲ್ಲ. ಯಾಕೆ ಸಾಕಾಗಲ್ಲ? ವರ್ಡ್ ಪ್ರೊಸೆಸಿಂಗ್ ಆಗಲಿ, ಡೇಟಾ ಪ್ರೊಸೆಸಿಂಗ್ ಆಗಲಿ, ಸೋಷಿಯಲ್ ಮೀಡಿಯಾದಲ್ಲಿ ಯೂಸ್ ಮಾಡೋದ್ರಿಂದ ಸಾಕಾಗಲ್ಲ. ಅವತ್ತಿನ ಪ್ರಾಬ್ಲಮ್ ಸಾಲ್ವ್ ಆಯ್ತು ನನಗೆ. ಆದ್ರೆ ಅವ್ರ ತಂದೆ ಬರ್ದಿರ್ತಕ್ಕಂಥ, ಇವ್ರ ತಂದೆ ಬರ್ದಿರ್ತಕ್ಕಂಥ, ಅವ್ರ ತಾತ ಮುತ್ತಾತ ಬರ್ದಿರ್ತಕ್ಕಂಥ ಏನು ಪುಸ್ತಕಗಳಿದೆ, ಅದನ್ನ ಹೆಂಗೆ ನಾನು ತಗೊಂಡ್ಬರೋದು? ತಂತ್ರಜ್ಞಾನದ ಮುಖಾಂತರ. ತಂತ್ರಜ್ಞಾನದ ಮುಖಾಂತರ ತರಬೇಕಾದ್ರೆ OCR ಅಂತ ಹೇಳ್ತೀವಿ ನಾವು, ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಕೇಳಿದ್ದೀರಾ? ಇವತ್ತು ನೀವು ನಿಮ್ಮ ಮೊಬೈಲ್ ತಗೊಂಡು, ಈ ಮೊಬೈಲ್ ತಗೊಂಡು ಗೂಗಲ್ ಲೆನ್ಸ್ ಅಂತಿದೆ, ಆ ಗೂಗಲ್ ಲೆನ್ಸ್ ಅನ್ನು ಓಪನ್ ಮಾಡಿ ಯಾವ್ದಾದ್ರು ಈ ಟೆಕ್ಸ್ಟ್ ಮುಂದೆ ಹಿಡಿದ್ರೆ ಅದು ಕನ್ನಡಕ್ಕೆ ನನ್ನ ಗೂಗಲ್ ಅಂದ್ರೆ ಟ್ರಾನ್ಸ್ಲೇಟ್ ಅಲ್ಲ, ನನ್ಗೆ ಟೆಕ್ಸ್ಟ್ ಕನ್ನಡದಲ್ಲಿ ಬಂದ್ಬಿಡ್ತದೆ. ಅದು ಐಡೆಂಟಿಫೈ ಮಾಡಿ ಇದು ಕನ್ನಡ ಲ್ಯಾಂಗ್ವೇಜ್ ಅಂತ ಐಡೆಂಟಿಫೈ ಮಾಡಿ ಬರುತ್ತೆ. ಇದನ್ನ ಮಾಡೋದ್ರಿಂದ ಏನು ಉಪಯೋಗ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಸಾವಿರಾರು ಪುಸ್ತಕಗಳನ್ನ ಇವತ್ತಿನ ಟೆಕ್ಸ್ಟ್ ಮುಖಾಂತರ ನಾನು ತಂದಿಡಬಹುದು. ಸೊ ಹಾಗಾಗಿ ಈ OCR ಅನ್ನ ಟೆಕ್ನಾಲಜಿನ, ನಿಜ ಟೆಕ್ನಾಲಜಿ ಅಂದ್ರೆ ಇದು, ಕನ್ನಡದ ಟೆಕ್ನಾಲಜಿ ಅಂದ್ರೆ ಇದು OCR technology. ನಾನು PhD ಮಾಡ್ಬೇಕಾದ್ರೆ ನನ್ನ ಕಾಂಟೆಂಪರರ್ಸ್ ಇದ್ರ ಬಗ್ಗೆ ಮಾಡ್ತಾ ಇದ್ರು. ನಾನು PhD ಮಾಡಿದ್ದು ಪಿಟ್ಮನ್ ಶಾರ್ಟ್ ಹ್ಯಾಂಡ್ ಮೇಲೆ, ನಾನು ಆಕ್ಚುಲಿ ಲ್ಯಾಂಗ್ವೇಜ್ ಮೇಲೆ ಮಾಡಿರ್ತಕ್ಕಂಥದ್ದು. ಅದು ನನ್ನ ಫ್ರೆಂಡ್ಸ್ ಎಲ್ಲ ಕನ್ನಡದ ಮೇಲೆ ಮಾಡ್ತಾ ಇದ್ರು. ಕನ್ನಡ ಅಂದ್ರೆ 30 ವರ್ಷದ ಮುಂಚೆ ಕನ್ನಡ ಟೆಕ್ಸ್ಟ್, ಕನ್ನಡ ನ್ಯೂಮರಲ್ಸ್, ಅದನ್ನ ಆಪ್ಟಿಕಲ್ ಕ್ಯಾರೆಕ್ಟರ್ ರೆಕಗ್ನಿಷನ್ ಕೈಲಿ ಬರ್ತಾರೆ ಹೇಗೆ ಅದನ್ನ ರೆಕಗ್ನೈಸ್ ಮಾಡೋದು ಅಂದ್ಬಿಟ್ಟು. ಇದು ರಿಯಲ್ ಟೆಕ್ನಾಲಜಿ ಯೂಸ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ಟೆಕ್ನಾಲಜಿ ಕನ್ನಡದಲ್ಲಿ ತುಂಬಾ ಇನ್ನು ಆವಿಷ್ಕಾರ ಆಗಬೇಕು. ಆದ್ರೆ ನಾವು ಕನ್ನಡದವರು ಇದರಲ್ಲಿ ಸೋತಿದ್ದೇವೆ.
ಪಕ್ಕದಲ್ಲಿ ಇರ್ತಕ್ಕಂಥ ಆಂಧ್ರದಲ್ಲಿ ಸಾರಾ ಅಂತ ಒಂದು OCR ಮಾಡಿದ್ದಾರೆ ಸರ್ಕಾರದವರು. ಅದು 95% ಎಫಿಷಿಯಂಟ್ ಇದೆ. ಆದ್ರೆ ನಾವು ಮಾಡಿರ್ತಕ್ಕಂಥ, ನಮ್ಮಲ್ಲಿ ಇರ್ತಕ್ಕಂಥ ಈ OCR, ಕನ್ನಡದ OCRಗಳು, ಗಣಕ ಪರಿಷತ್ ಅವ್ರು ಮಾಡಿರ್ತಕ್ಕಂಥ OCRಗಳು 65 to 70% ಮಾತ್ರ ಟ್ರಾನ್ಸ್ಲೇಷನ್ ಮಾಡುತ್ತೆ. ಇನ್ ಮಿಕ್ಕಿದೆಲ್ಲ ತಪ್ಪು ತಪ್ಪು. ಅದೇ ಹೇಳಿದ್ನಲ್ಲ, ಈ ಜಗದಲ್ಲಿ ಆ ಥರ ಆಗುತ್ತೆ. ಅಲ್ಲೇನೋ ಒಂದು ಬಂದಿದೆ, ಒಂದು ಫೋಟೋ ತೆಗೆದು ಹಿಂಗೆ ತೋರಿಸಿದ್ರೆ ಈ ಜಗ ಅನ್ನೋದು ಜಾಗ ಹೋಗಿ ಜಗ ಅಂತ ಬಂದ್ಬಿಡುತ್ತೆ. ಬಟ್ ಇನ್ನೂ 65% ಎಫಿಷಿಯನ್ಸಿ ಇದೆ. ಇಲ್ಲಿ ನಾವು ಟೆಕ್ನಾಲಜಿನ ಕನ್ನಡಕ್ಕಾಗಿ ಉಪಯೋಗಿಸ್ಕೊಳ್ಬೇಕು. ನೀವು ಇಲ್ಲಿ ಕೂತಿರ್ತಕ್ಕಂಥವ್ರು ಇದ್ರ ಬಗ್ಗೆ ಆಲೋಚನೆ ಮಾಡಿ. ಸಾಫ್ಟ್ವೇರ್ ಅನ್ನ ಕನ್ನಡದಲ್ಲಿ ತಯಾರು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಪ್ರೋಗ್ರಾಮ್ಗಳನ್ನ ಇಂಗ್ಲಿಷಲ್ಲೇ ಬರ್ದಿರೋದ್ರಿಂದ ಏನೇನ್ ನಮಗೆ ಬೇಕಾಗಿರ್ತಕ್ಕಂಥ ಯೂಸೇಜ್ ಅನ್ನ ನಾವು ಆಲ್ರೆಡಿ ಕನ್ನಡದಲ್ಲಿ ಉಪಯೋಗಿಸ್ಕೊಳ್ತಾ ಇರೋದ್ರಿಂದ, word processing, data processing, multimedia ಇರ್ಬೋದು, ಅಂತರ್ಜಾಲ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, OCR, AI ಎಲ್ಲ ಯೂಸ್ ಮಾಡ್ಕೊಳ್ತಾ ಇರೋದ್ರಿಂದ ನಾನು ಯಾಕೆ ಎಕ್ಸ್ಟ್ರಾ ಎಫರ್ಟ್ನ ಹಾಕ್ಲಿ? ಒಂದು ಸಣ್ಣ ಜೋಕ್ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಏನಂತಂದ್ರೆ, ಯಾರೊಬ್ಬ ಹೇಳದಂತೆ ಒಂದು ತೆಂಗಿನಕಾಯಿ ಹೊಡಿಬೇಕು, ತೆಂಗಿನಕಾಯಿ ಹೊಡಿಬೇಕು, ಪಕ್ಕದ ಮನೆಗೆ ಹೋಗೋನ್ ಕೊಡ್ಲಿ ತಗೋಬಾ ಅಂತ ಕೇಳಿದ. ಅವ್ನ್ ಬಂದ್ ಮಗ ಬಂದ್ ಹೇಳ್ದ, ಅಪ್ಪ ಕೊಡ್ಲಿ ಸಿಗ್ತಾ ಇಲ್ಲ, ಯಾರು ಅವ್ರ ಮನೇಲಿ ಕೊಡ್ಲಿ ಇಲ್ವಂತೆ. ಕೊಡ್ಲಿ ಇಲ್ವಾ? ಎದುರುಗಡೆ ಮನೇಲಿ ಕೇಳು. ಅಲ್ಲೋಗಿ ಕೇಳ್ದ, ಏ ಅವ್ರ ಮನೇಲೂ ಕೊಡ್ಲಿ ಇಲ್ವಂತೆ. ಈ ಪಕ್ಕದ ಮೇಲೆ ಕೇಳು, ಅಲ್ಲೂ ಕೊಡ್ಲಿ ಇಲ್ವಂತೆ. ಯಾರ ಮನೇಲೂ ಕೊಡ್ಲಿಲ್ವಾ? ಆಗ ನಮ್ಮಲ್ಲಿರೋ ಕೊಡ್ಲಿನೇ ತಗೋ. ಈ ಧೋರಣೆ ನಮಗ್ ನಿಜವಾಗ್ಲೂ ಬೇಕಿಲ್ಲ. ನಾವು ಕನ್ನಡದಲ್ಲಿ ಅಭಿಮಾನಿಗಳು, ಕನ್ನಡ ಅಭಿಮಾನಿಗಳು ಹಾಗೆ ಹೀಗೆ ಅಂತ ನಾವು ಎಲ್ಲಕ್ಕೂ ಕನ್ನಡ ಅವಶ್ಯಕತೆ ಇಲ್ಲ. ಸಾಫ್ಟ್ವೇರ್ನ ನಾವು ಕನ್ನಡದಲ್ಲಿ ಡೆವಲಪ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ ಅಷ್ಟೊಂದು ಟೆಕ್ನಾಲಜಿಯನ್ನು ಆಲ್ರೆಡಿ ಡೆವಲಪ್ ಮಾಡ್ಬಿಟ್ಟಿದ್ದಾರೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಯೂಸೇಜು. ಕನ್ನಡ ಉಳಿಬೇಕಾದ್ರೆ ಸಾಫ್ಟ್ವೇರ್ ಡೆವಲಪ್ ಆಗ್ಬೇಕಾಗಿಲ್ಲ, ಕನ್ನಡದ ಯೂಸೇಜ್ ಡೆವಲಪ್ ಆಗ್ಬೇಕು. ಅದನ್ನ ನಾವು ಆಲ್ರೆಡಿ ಎಲ್ಲ ಮುಖಾಂತರ ಮಾಡಿದ್ದೇವೆ. ಅಭಿನಂದನೆಗಳು.